ಆಗ್ಬೇಕಾ? ನಾನು ಪೊಲೀಸ್, ನಾನು ಪೊಲೀಸ್, ನಾನು ಪೊಲೀಸ್ ಅಂತ ನೀವು ಮಿರರ್ ಇದ್ರೆ ಮಿರರ್ ಮುಂದೆ ಎದ್ದ ತಕ್ಷಣ ಎದ್ದ ತಕ್ಷಣ ಮೊದ್ಲಿಂದ ಫಸ್ಟ್ ಯೋಚನೆನೇ ಬರ್ಬೇಕು, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್ ಅಂತ ಮನ್ಸಲ್ಲಿ ಹೇಳ್ಕೊಡ್ರಿ. ಬೇಕಾದ್ರೆ ನಿಮ್ ರೂಮ್ಮೇಟ್ಸ್ ಕಿರಿಕಿರಿ ಇಲ್ಲ ಅಂದ್ರೆ ನೀವೇ ಜೋರಾಗಿ ಹೇಳ್ರಿ. ಮಿರರ್ ಇದ್ರೆ ಮಿರರ್ ನೋಡ್ಕೊಂಡು ಹೇಳಿ, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್ ಅಂತ. ಸೊ ಇದು ಬೆಳಗ್ಗೆ ಐದು ನಿಮಿಷ ನಿಮ್ಮ ಸೂಕ್ತ ಮನಸ್ಸು ಆಕ್ಟಿವ್ ಇರುತ್ತೆ. ಅದಕ್ಕೆ ಸೂಕ್ತ ಮನಸ್ಸು ತುಂಬಾ ಆಕ್ಟಿವ್ ಇರುತ್ತೆ. ಇಪ್ಪತ್ತೊಂದ್ ದಿನ ಮಾಡಿ ನೋಡಿ ಇದು. ಆದ್ರೆ ಪಿಕ್ಚರ್ಸ್ ಜೊತೆ ಬರ್ಬೇಕು. ನೀವು ನಾನ್ ಪೊಲೀಸ್, ನಾನ್ ಪೊಲೀಸ್ ಅಂದಾಗ ನಿಮ್ ಪೊಲೀಸ್ ಡ್ರೆಸ್ ಹಾಕಿದ್ ಬರ್ಬೇಕು, ಪಿಕ್ಚರ್ ಬರ್ಬೇಕು. ಆಮೇಲೆ ನೀವ್ ಏನೇನ್ ಅನ್ಕೊಂಡಿರ್ತೀರ ಅದೆಲ್ಲ ನೀವು ಪೊಲೀಸ್ ಡ್ರೆಸ್ ಅಲ್ಲಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಫೋಟೋ ತಗೋತಾ ಇದ್ರಿ, ನಿಮ್ ಫೇವ್ರೆಟ್ ಟೀಚರ್ಸ್ ಜೊತೆ ತಗೋತಾ ಇದ್ರಿ, ನಿಮ್ ಫ್ರೆಂಡ್ ಜೊತೆ ತಗೋತಾ ಇದ್ರಿ, ನಿಮ್ಮ ಸ್ಟೇಟಸ್ ಹಾಕಿದ್ರಿ ಪೊಲೀಸ್ ಅಂತ ಹೇಳಿ. ಸೊ ನೀವು ಆ ಒಂದು ನೂರು ಸತಿ ಏನ್ ಪೊಲೀಸ್ ಹೇಳ್ತೀರಲ್ಲ ಎಲ್ಲಾ ಪಿಕ್ಚರ್ಸ್ ಬರ್ಬೇಕು ಫಸ್ಟ್. ಆಮೇಲೆ ಸೆಕೆಂಡ್, ಇದರಿಂದ ಏನಾಗುತ್ತೆ, ನಿಮ್ಮ ಸೂಕ್ತ ಮನಸ್ಸಿಗೆ ನೀವು ನೀವು ನಂಬಿಸ್ಬಿಟ್ಟಿದ್ರಿ ನೀವು ಪೊಲೀಸ್ ಅಂತ. ಇನ್ಮೇಲೆ ನಿಮ್ಗೆ ನೆಗೆಟಿವ್ ಥಾಟ್ಸ್ ಕಡಿಮೆ, ನೀವು ನೆಗೆಟಿವ್ ಥಾಟ್ಸ್ ಬರಲ್ಲ. ಓಕೆ, ನೆಗೆಟಿವ್ ಥಾಟ್ಸ್ ಬರಲ್ಲ. ಯಾಕೆಂದ್ರೆ ನಿಮ್ಮ ಸೂಕ್ತ ಮನಸ್ಸಲ್ಲಿ ನಂಬಿಸ್ಬಿಟ್ಟಿದ್ರೆ ನೀವು ಪೊಲೀಸ್ ಅಂತ. ಇಷ್ಟು ದಿನ ನಿಮ್ಗೆ ಅಯ್ಯೋ ಆಗುತ್ತೋ ಇಲ್ಲ ಆಗುತ್ತೋ ಇಲ್ಲ ಆಗುತ್ತೆ ಆ ಭಯನೇ ಹೋಗ್ಬಿಡುತ್ತೆ. ಅಂದ್ರೆ ನೀವು ನೆಗೆಟಿವ್ ಥಾಟ್ಸ್ ಬಂದಿಲ್ಲ ಅಂತಂದ್ರೆ ನಿಮ್ಮ ಮೈಂಡ್ ಸ್ಟೇಬಲ್ ಇರುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ನಿಮ್ಗೆ ನೆಗೆಟಿವ್ ಬಂದಾಗ ನೀವು ಡಿಸ್ಟರ್ಬ್ ಆಗ್ತೀರಿ, ಕಾನ್ಸಂಟ್ರೇಷನ್ ಮಾಡಕ್ಕಾಗಲ್ಲ. ಇದರಿಂದ ಚಾಲೆಂಜ್ ಮಾಡಿ ಹೇಳ್ತೀನಿ, ಇಪ್ಪತ್ತೊಂದ್ ದಿನ ಇದನ್ನ ಮಾಡಿದ್ರೆ ಪೊಲೀಸ್ ಅನ್ನೋರು police, P S I, P S I, K S ನಿಮ್ಗೆ ಏನ್ ಬೇಕಾದ್ ಮಾಡ್ಕೊಡ್ರಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇಪ್ಪತ್ತೊಂದ್ ದಿನ ಮಾಡಾದ್ಮೇಲೆ ನೆಗೆಟಿವ್ ಥಾಟ್ಸ್ ಬಂತು, ಹಾ ಒಂದು ಎರಡು ಬರ್ತವೆ, ಬಟ್ ಮೊದ್ಲಿನ ತರ ನೀವು ಕಾನ್ ಅದು ಡಿಸ್ಟರ್ಬ್ ಇರಲ್ಲ ಒಂದು. ಸೆಕೆಂಡ್, ನೀವೇನ್ ಮಾಡ್ಬೇಕು, ಉಲ್ಟಾ ಮಗ್ಗಿ ಬರಬೇಕು. ಓಕೆನಾ? ಉಲ್ಟಾ ಮಗ್ಗಿ, ಉಲ್ಟಾ ಮಗ್ಗಿ ಬರೀರಿ. ಎರಡ್ ಹತ್ಲೆ ಎರಡ್ ಹತ್ತು ಇಪ್ಪತ್ತೆರಡು ಒಂಬತ್ತು ಹದಿನೆಂಟು ಎರಡು ಎಂಟು ಹದಿನಾರು ಎರಡು ಏಳು ಹದಿನಾಲ್ಕು ಹಿಂಗ್ ಉಲ್ಟಾ ಮಗ್ಗಿ. ನೆಕ್ಸ್ಟ್ ಮೂರ್ ಹತ್ಲೆ ಮೂರ್ ಒಂಬತ್ತು ಮೂರ್ ಎಂಟ್ಲೆ, ನೆಕ್ಸ್ಟ್ ಹಿಂಗೆ ಉಲ್ಟಾ ಮಗ್ಗಿ ಬರಿಬೇಕು, ಸರಿನಾ? ಆ ಇವೆರಡು ಮಾಡಿ ನೆಕ್ಸ್ಟ್ ವಿಜುವಲೈಸೇಷನ್. ಸೊ ನೈಟ್ ಮತ್ತೇನ್ ಮಾಡೋದು, ನೈಟ್ ಮಲ್ಗೋ ಮುಂಚೆ ಏನಿದೆಲ್ಲ ನೀವು ಯೋಗ ನಿದ್ರೆ ಮಾಡಿ ಮಲ್ಗೋ. ಯೋಗ ನಿದ್ರೆ ನೈಟ್ ಮಲ್ಗೋಕ್ಕಿಂತ ಮುಂಚೆ ಯೋಗ ನಿದ್ರೆ ಮಾಡಿ ಚೇಂಜಸ್ ಏನಾಗುತ್ತೆ ನೋಡಿ. ನನ್ ನನ್ನ ಪ್ರೀವಿಯಸ್ ಸ್ಟೂಡೆಂಟ್ಸ್, ಓಲ್ಡ್ ಸ್ಟೂಡೆಂಟ್ಸ್ ಯಾರು ಜಾಬ್ ತಗೊಂಡಿದ್ರಲ್ಲ ಅವ್ರ ಜೊತೆ ಅವ್ರು ಫೋನ್ ಮಾಡಿ ಹೇಳಿದಾಗ ಏನ್ ಚೇಂಜಸ್ ಆಯ್ತು, ಯಾವ್ದ್ರಿಂದ ಹೆಲ್ಪ್ ಆಯ್ತು ಅಂದಾಗ ಅವ್ರು ಹೇಳಿದ್ದು, ಇದರಿಂದ ನೆಗೆಟಿವ್ ಥಾಟ್ಸ್ ಬರಲ್ಲ, ಇದರಿಂದ ಥಿಂಕಿಂಗ್ ಪವರ್ ಹೆಚ್ಚಾಗುತ್ತೆ. ಉಲ್ಟಾ ಮಗ್ಗಿ ಬೆಳಗ್ಗೆ ಬೆಳಗ್ಗೆನೆ ನೀವು ಮಗ್ಗಿ ಬರೆದ್ರೆ ನಿಮ್ ಥಿಂಕಿಂಗ್ ಪವರ್ ಹೆಚ್ಚಾಗುತ್ತೆ, ಇದರಿಂದ ಮನಸ್ಸು ಶಾಂತ ಇರುತ್ತೆ. ಆ ನಿಮ್ಗೆ ನಮ್ಗೆ ಗೊತ್ತಿದೆ ಕೆಲವರಿಗೆ ಬಹಳ ಭಯ ಆಗುತ್ತೆ, ಎಷ್ಟೋ ಜನ ನಿಮ್ ಬಗ್ಗೆ ಆಡ್ಕೋತಿರ್ತಾರೆ. ಈಗ ನೋಡಿ, ನೀವು ಯಾರ ಸರ್ಟಿಫಿಕೇಟ್ ತಗೊಳಕ್ ಹೋಗ್ಬೇಡಿ. ಎಲ್ಲಾರು ಏನ್ ಗೊತ್ತಾ, ಯೋಚನೆ ಬೇರೆ ಬೇರೆ ಇದೆ. ನೀವು ಅನ್ಕೋತಿರಲ್ಲ, ಇವ್ರ ಹತ್ರ ಹೋದ್ರೆ ನನ್ಗೆ ಸೊಲ್ಯೂಷನ್ ಸಿಗುತ್ತೆ, ಇವ್ರ ಹತ್ರ ನನ್ಗೆ ಹೋದ್ರೆ ಸೊಲ್ಯೂಷನ್ ಸಿಗುತ್ತೆ. ನಿಮ್ಗೆ ಸೊಲ್ಯೂಷನ್ ಗಿಂತ ಜಾಸ್ತಿ ಅವ್ರ ಮಾತುಗಳಿಂದ ಡಿಸ್ಟರ್ಬ್ ಜಾಸ್ತಿ ಆಗ್ತೀರಾ ನೀವು, ಆಯ್ತಾ? ಯಾರು ಪಂಡಿತರಲ್ಲ, ಯಾರಿಗೂ ನಿಮ್ಮ ಭವಿಷ್ಯ ಗೊತ್ತಿಲ್ಲ. ಹೋಗಿ ಅವ್ರವ್ರ ಹತ್ರ ಹೋಗಿ ಏನಾದ್ರು ಹೆಂಗೆ ಅಂತ ಕೇಳ್ಬೇಡಿ. ಅದೇ ನೀವು ಮಾಡೋ ದೊಡ್ಡ ತಪ್ಪು. ನೀವ್ ಅನ್ಕೊಂಡ್ರೆ ಇವ್ರ ಹತ್ರ ಹೋದಾಗ ಆಮೇಲೆ ಅದು ಬಹಳ ಏನೋ ಡಿಸ್ಟರ್ಬ್ ಇದ್ರೆ ಈ ಅದಕ್ಕೆ ಜ್ಯೋತಿಷಿಗಳು ಹುಟ್ಟಿದ್ದು. ಈ ಜ್ಯೋ ನಾನ್ ಎಲ್ಲಾರು ತಪ್ಪಂತ ಹೇಳಲ್ಲ, ಆಯ್ತಾ? ನಾನು ಅವ್ರ ಬಗ್ಗೆ ಮಾತಾಡ್ಕೊಳ್ಳ, ಯಾವ ವೃತ್ತಿ ಬಗ್ಗೆನೂ ಮಾತಾಡ್ಕೊಳ್ಳ. ಕೆಲವೊಬ್ರು ನೋಡ್ರಿ, ಅವ್ರು ಅವ್ರು ಏನು ಗೊತ್ತಿಲ್ಲ, ಅವ್ರವ್ರ ಸ್ವಾಮೀಜಿ ಆಗಿರ್ತಾರೆ, ಅವ್ರವ್ರ ಜ್ಯೋತಿಷ ಆಗಿರ್ತಾರೆ, ಅವ್ರವ್ರ ಅವ್ರ ಹತ್ರ ಹೋಗ್ಬಿಟ್ರೆ ನಮ್ಗೆ ಏನೋ ಸೊಲ್ಯೂಷನ್ ಸಿಗುತ್ತಂತ. ನಿಮ್ಮ ಈ ಭಯಾನೇ ಬೇರೆಯವ್ರಿಗೆ ಅದು ಬಂಡವಾಳ ಆಗಿದ್ದು. ನೀವೇನ್ ಹೆದರ್ತಿರಲ್ಲ ಅದನ್ನನೇ ಅವ್ರು ದುಡ್ಡು ಮಾಡ್ತಾ ಇರೋದು. ಸೊ ಡಾಕ್ಟರ್ಸ್ ನೋಡ್ರಿ, ಆಲ್ಮೋಸ್ಟ್ ನಾ ಎಲ್ಲಾರು ಅಂತ ಹೇಳ್ತಿಲ್ಲ, ಕೆಲವರು ಅಷ್ಟೇ, ಅವ್ರು ಹೆದರ್ಸ್ತಾರೆ ಫಸ್ಟ್. ಹೆದರ್ಸಿ ಆಮೇಲೆ ಹೆದರ್ಸಿದ್ಮೇಲೆ ನೀವು ಒಂದ್ ಕೇಳ್ತೀರಾ, ನೆಕ್ಸ್ಟ್ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಆ ಭಯಾನೇ ನಿಮ್ನ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೆ ಒಂದ್ ನೆನ್ಪಿಟ್ಕೊಳ್ಳಿ, ಯಾರ ಹತ್ರ ಹೋದ್ರೆ ನಂಗೆ ಸೊಲ್ಯೂಷನ್ ಸಿಗಲ್ಲ, ನನ್ನ ಒಳಗೆ ಇದೆ. ಸೊ ನಿಮ್ ಜೊತೆ ನೀವು ಮಾತಾಡ್ಕೊಳ್ಳಿ, ಡೈಲಿ ಹತ್ತು ಹತ್ತು ನಿಮಿಷ ನಿಮ್ ಜೊತೆ ಮಾತಾಡ್ಕೊಳ್ಳಿ. ನಿಮ್ಗೆ ಹೇಳ್ರಿ, ಆಯ್ತಾ ನಾನು ಮಾಡ್ತೀನಿ, ನನಗೆ ಆಗುತ್ತೆ. ನಿಮ್ ಮನಸ್ಸೇ ಹೇಳ್ತಾ ಇರುತ್ತೆ. ನೀವು ಶಾಂತವಾಗಿ ಕುತ್ಕೊಂಡ್ರೆ ನಿಮ್ ಮನಸ್ಸೇ ನಿಮ್ಗೆಲ್ಲ ಆನ್ಸರ್ ಮಾಡ್ತಾ ಇರುತ್ತೆ, ಹಾರ್ಟ್ ಹೇಳ್ತಾ ಇರುತ್ತೆ. ಓಕೆ, ಫಸ್ಟ್ ಈಗ ನಾನು ಒಂದ್ಸತಿ ಏನ್ ಮಾಡ್ದೆ, ನಾನು I T company ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೆ, ಧಾರವಾಡಕ್ಕೆ ಬಂದೆ. ನಾನು ಯು ಪಿ ಎಸ್ ಸಿ ಬರ್ತಿತ್ತು, ಅದು ಒಂದೇ ನನ್ಗೆ ಇತ್ತು, ನನಗೆ I S ಅಷ್ಟೇ, ವರ್ಷಕ್ಕೊಮ್ಮೆ ಬರೆಯೋದು ಬರೆಯೋದಿತ್ತಲ್ಲ. ಏನ್ ಮಾಡ್ಲಿ ಅಂತ ನಾನು ಟೀಚಿಂಗ್ ಮಾಡೋಣ ಅನ್ಕೊಂಡು ನನ್ನ ಫ್ರೆಂಡ್ ಹತ್ರ ಹೋಗಿದ್ದೆ. ಅವ್ನು ನನಗಿಂತ ಮುಂಚೆ ಬಂದ, ನಾನು I T company ಹೋಗಿದ್ದೆ. ಅವ್ನು ಬಿ ಎಸ್ ಸಿ ಮೂರು ವರ್ಷ, ಮತ್ತೆ ಇಲ್ಲೇ ಆಲ್ಮೋಸ್ಟ್ ಎರಡ್ ಮೂರು ವರ್ಷ ಇದ್ದ. ಅವ್ನು ಮೂರು ವರ್ಷ ನನಗಿಂತ ಜಾಸ್ತಿ ಗೊತ್ತಿದೆ ಅಂತ ಹೇಳಿ ನಾ ಒಂದ್ಸತ ಹೋಗಿ ನಾ ಟೀಚಿಂಗ್ ಹೋಗ್ಬೇಕು, ಟೀಚಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಏನ್ ಮಾಡ್ಲ ಅಂತ. ಹೆಂಗ್ ಬೈದ ಅಂದ್ರೆ ಅದು ಹೆಂಗೆ ಟೀಚಿಂಗು ಹಾರ್ಟ್ ಅಲ್ಲಿ ನನಗೆ ಯಾವಾಗ ಒಂದ್ಸಲ ಶಾಂತಿ ಇದ್ದಾಗ ಮನ್ಸಲ್ಲಿ ಬಂದಿತ್ತು, ಟೀಚ್ ಮಾಡೋಣ ಮಾಡೋಣ ಟೀಚ್ ಮಾಡೋಣ ಟೀಚ್ ಮಾಡೋಣ ಅಂತ. ಹೆಂಗ್ ಬೈದ ಅಂದ್ರೆ ರೀ, ನಾನು ಒಂದ್ ಹತ್ತು ಖರ್ಚು ತಗೊಂಡ್ರು ಆ ಉಗುಳು ಹೋಗ್ತಿಲ್ಲ, ಹಂಗ ಉಗುದ ನನಗೆ. ಮುಖ ನೋಡಿ ಟೀಚಿಂಗ್ ಮಾಡ್ತೀನಿ ಅಂತ, ನಿನ್ ಮುಸ್ಲಿ ಟೀಚಿಂಗ್ ಬರ್ತಾ ನಿನಗೆ, ಆ ಬಂದ್ಬಿಡ್ತಿರ್ಲಿಲ್ಲ ಟೀಚಿಂಗ್ ಟೀಚಿಂಗ್ ಅಂತ ಎಲ್ಲರಿಗೂ ಬಂದ್ಬಿಡ್ತು. ಅದ್ ಏನೇನು ಬೈದ ಅಂದ್ರೆ ನನಗೆ ಅವತ್ ನಾ ಅನ್ಕೊಂಡೆ, ನಾ ಯಾವತ್ತು ನನ್ಗೆ ಏನ್ ಬೇಕದನ್ನ ಯಾರ ಮುಂದೆ ಹೇಳ್ಕೋಬಾರ್ದು ಅಂತ, ಆಯ್ತಾ? ಸೊ ಯಾಕಂದ್ರೆ ಈಗ ಅವ್ನು ಎಲ್ಲಿದ ಅಂತ ಹುಡುಕ್ತಾ ಇದೀನಿ ನಾನು, ಅವ್ನು ಎಲ್ಲಿದ ಅಂತ ಹುಡುಕ್ತಾ ಇದೀನಿ, ಆಯ್ತಾ? ಅವ್ನು ಯಾವ ತರ ನನ್ಗೆ ಬೈದಿದ್ದ ಅಂದ್ರೆ, ಯಾಕಂದ್ರೆ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ, ನೀ ನೀವ್ ಯಾಕೆ ಹೋಗ್ಬೇಕು ಅವ್ರ ಹತ್ರ? ಸರಿ, ಓಕೆ. ಮತ್ತೆ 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 ಸ್ಟೂಡೆಂಟ್ಸ್ ಗೆ ಆಮೇಲೆ ನಿಮ್ಗೆ ಗೊಂದಲ ಇರುತ್ತೆ, ಜಾಬ್ ಆಗುತ್ತೆ ಇಲ್ಲ ಅಂತ. ನೋಡಿ, ನಿಮ್ ಪ್ರಯತ್ನ ನೀವು ಮಾಡಿ, ಇದಾಗಿಲ್ಲ ಇದಕ್ಕಿಂತಲೂ ಬೆಸ್ಟ್ ನೀವು ಮಾಡ್ತೀರಾ. ಈ ಮೊದ್ಲಿತ್ತು ಗೌರ್ಮೆಂಟ್ ಜಾಬ್ ಆದ್ರೆ ಅಷ್ಟೇ ನಮ್ ಜೀವನ, ಇಲ್ಲ ನಮ್ ಫ್ಯೂಚರ್ ಅಂತ, ಹಂಗಲ್ಲ. ಈಗ ಮನೇಲಿ ಕುತ್ಕೊಂಡೆ ಯೂಟ್ಯೂಬ್ ಇಂದ ದುಡಿತಾ ಇದಾರೆ, ಬೇರೆ ಬೇರೆ ನಿಮ್ಮಲ್ಲಿ ಟ್ಯಾಲೆಂಟ್ ಇತ್ತು ಅಂದ್ರೆ ನೀವು ಹೆಂಗಾರು ಬದುಕ್ತೀರಿ. ಆದ್ರೆ ನಾ ಹೇಳೋದು, ಥಿಂಕ್ ಮಾಡಿ, ನೀವ್ ಏನೇ ಮಾಡಿದ್ರು ಥಿಂಕ್ ಮಾಡಿ. ಆ ಥಿಂಕ್ ಐಡಿಯಾ ದುಡ್ಡಿದೆ. ಒಳ್ಳೊಳ್ಳೆ I T company, ಒಳ್ಳೊಳ್ಳೆ ಕಂಪ್ನಿಗಳು ಈ ಒಳ್ಳೆ ಥಿಂಕ್ ಮಾಡೋರ್ನ ತಂದ್ ತಂದ್ ಹಾಕ್ತಾರೆ. ಅವ್ರ ಕಾಲ್ ಭಯ ಮಾಡಿ, ಈ ಇದು ಎಕ್ಸಾಮ್ ಆಗ್ಲಿಲ್ಲ ಅಂದ್ರೆ ನನ್ ಹೆಂಗೆ ಆ ಭಯ ಬಿಟ್ಬಿಡಿ. ಎಲ್ಲರಿಗೂ ಕಾಡ್ತಾ ಇರೋ ಭಯನೇ, ಒಂದ್ ವೇಳೆ ನಂದು ಎಕ್ಸಾಮ್ ಆಗ್ಲಿಲ್ಲ ಅಂದ್ರೆ ಮುಂದೆ ಏನು ಅಂತ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ ಹೋಗ್ಬೇಡಿ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ನೀನು ನಿನ್ನ ಕೆಲಸವನ್ನ ಮಾಡು, ಪ್ರತಿಫಲನ ನನಗೆ ಬಿಟ್ಬಿಡು ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ, ಆಯ್ತಾ? ಅದು ಹಂಡ್ರೆಡ್ ಪರ್ಸೆಂಟ್ ಟ್ರೂ.